ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜೈರಾಮ್. ಕಥಾಲೋಕ ಪ್ರಮೀಳಾ ಜೈರಾಮ್ youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ರೈತ ಭಾಗ ಇಪ್ಪತ್ತೈದು. ಹಿಂದಿನ ಸಂಚಿಕೆಯಲ್ಲಿ ಮದನ್ ಮದುವೆ ಪ್ರಸ್ತಾಪ ಮಾಡಿ ಹೋದ ನಂತರ ಕೃಷ್ಣಮೂರ್ತಿಯವರು ಮನೆಗೆ ಬರುತ್ತಾರೆ. ಸುಶೀಲಾ ತುಂಬ ಉತ್ಸುಕಳಾಗಿ ಮದನ್ ಬಂದ ವಿಚಾರ ತಿಳಿಸುತ್ತಾಳೆ. ಆದರೆ ಕಾವೇರಿ ಮುಖದಲ್ಲಿ ಬೇಸರ ತುಂಬಿರುವುದನ್ನು ನೋಡಿದ ಕೃಷ್ಣಮೂರ್ತಿಯವರು ಕಾವೇರಿಯನ್ನು ಈ ಮದುವೆ ನಿನಗೆ ಇಷ್ಟನೋ ಅಥವಾ ಇಷ್ಟ ಇಲ್ಲವೋ ಎಂದು ಕೇಳಿದಾಗ ಕಾವೇರಿ ಮದನ್ನನ್ನು ಮದುವೆ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ ಅಪ್ಪಾಜಿ ಎನ್ನುತ್ತಾಳೆ. ಮಲ್ಲಿಗೆಹಳ್ಳಿಯಲ್ಲಿರುವ ರಾಜ ಎಂಬ ರೈತನನ್ನು ಪ್ರೀತಿ ಮಾಡುವ ವಿಷಯ ತಿಳಿಸುತ್ತಾಳೆ. ಈ ವಿಷಯವನ್ನು ಕೇಳಿದ ಸುಶೀಲಾಗೆ ಮೈನರ್ ಹಾರ್ಟ್ ಅಟ್ಯಾಕ್ ಆಗುತ್ತದೆ. ವೈದ್ಯರು ಪರಿಶೀಲಿಸಿದ ನಂತರ ಸುಶೀಲಾ ಮನಸ್ಸಿಗೆ ಆಘಾತವಾಗುವ ಸುದ್ದಿಯನ್ನು ಹೇಳಬಾರದು ಎಂದು ಹೇಳುತ್ತಾರೆ. ಕಾವೇರಿ ತನ್ನಿಂದಲೇ ಈ ತನ್ನಿಂದಲೇ ತನ್ನ ತಾಯಿಗೆ ಈ ರೀತಿ ಆದದ್ದು ಎಂದು ಪಶ್ಚಾತ್ತಾಪ ಪಡುತ್ತಾಳೆ. ಮುಂದೆ ಏನಾಗುತ್ತೆ ಅಂತ ಹೇಳ್ತೇನೆ ಬನ್ನಿ. ಕಾವೇರಿ ತಂದೆ ಕೃಷ್ಣಮೂರ್ತಿಯವರು ಕಾವೇರಿ ಹತ್ತಿರ ಬಂದು ಕೈ ಮುಗಿದು ದಯವಿಟ್ಟು ನನ್ನ ಹೆಂಡತಿಯನ್ನು ಉಳಿಸಿಕೊಡಮ್ಮ ಎಂದು ಬೇಡುತ್ತಾರೆ. ಆಗ ಕಾವೇರಿ ತಂದೆ ಕೈ ಹಿಡಿದು ಕಣ್ಣಿಗೆ ಹೊತ್ತುಕೊಂಡು ಅಳುತ್ತಾಳೆ. ನನ್ನ ಕ್ಷಮಿಸಮ್ಮ, ನನಗೆ ಈಗ ನನ್ನ ಹೆಂಡತಿ ಬೇಕು ಎಂದು ಕೃಷ್ಣಮೂರ್ತಿ ಅಳುತ್ತಾನೆ. ಸುಶೀಲಾಗೆ ಎಚ್ಚರವಾಗುತ್ತದೆ. ಕಾವೇರಿ ಕಾವೇರಿ ಅಮ್ಮ ಎಂದು ಹತ್ತಿರಕ್ಕೆ ಹೋಗಿ ಅಮ್ಮ ಈಗ ಹೇಗಿದೆ ಎಂದು ಅಳುತ್ತಾಳೆ. ನನಗೆ ಏನಾಯ್ತು, ನಾನು ಯಾಕೆ ಇಲ್ಲಿ ಮಲಗಿರೋದು ಎಂದು ಸುಶೀಲಾ ಕೇಳುತ್ತಾಳೆ. ಏನಿಲ್ಲಮ್ಮ, ಸ್ವಲ್ಪ ಪಿತ್ತ ಜಾಸ್ತಿಯಾಗಿ ತಲೆ ಸುತ್ತಿದೆ ಅಂತ ಡಾಕ್ಟರ್ ಹೇಳಿದ್ರು, ನೀನು ಮಲಗಮ್ಮ ಎಂದಳು ಕಾವೇರಿ. ನೀನು ಮದನ್ನ ಮದ್ವೆ ಮಾಡ್ಕೊಳ್ಳಲ್ವಾ ಎಂದು ತಾಯಿ ಕೇಳುತ್ತಾಳೆ. ಇಲ್ಲ, ಮಾಡ್ಕೋತೀನಿ, ನಿನ್ನ ಇಷ್ಟನೇ ನನ್ನ ಇಷ್ಟ ಎಂದು ಕಾವೇರಿ ಹೇಳುತ್ತಾಳೆ. ಆಗ ಸುಶೀಲಾ, ನೀನು ಹೇಳ್ತಾ ಇರೋದು ಸತ್ಯನಾ ಎಂದು ಕೇಳುತ್ತಾಳೆ. ಹೌದಮ್ಮ ಎಂದು ದುಃಖದಿಂದ ಕಾವೇರಿ ಹೇಳುತ್ತಾಳೆ. ಎಲ್ಲಿ ನನಗೆ ಹಾಗಂತ ಮಾತು ಕೊಡು ಎಂದು ಸುಶೀಲಾ ಕೇಳುತ್ತಾಳೆ. ಆಗ ಕಾವೇರಿ ಭಾರವಾದ ಕೈಗಳಿಂದ ದುಃಖಿತಳಾಗಿ ಮಾತು ಕೊಡುತ್ತಾಳೆ.
ಸುಶೀಲಾಗೆ ಸಂತೋಷವಾಗುತ್ತದೆ. ಕಾವೇರಿ ಬಂದು ಒಂದು ವಾರ ಕಳೆಯುತ್ತದೆ. ಎಂಟನೇ ದಿನಕ್ಕೆ ಸರಿಯಾಗಿ ರಾಜ ರಾಧಾಳ ಹತ್ತಿರ ಬಂದು, ರಾಧಾ, ಇವತ್ತಿಗೆ ಎಂಟು ದಿನ ಆಯ್ತು, ಇವತ್ತು ಕಾವೇರಿ ಬರ್ತಾರೆ ಅಲ್ವಾ ಎಂದು ಖುಷಿಯಿಂದ ಕೇಳುತ್ತಾನೆ. ಹೌದಣ್ಣ ಎಂದು ರಾಧಾ ಹೇಳುತ್ತಾಳೆ. ಹಾಗಾದ್ರೆ ನಾನು ಬಸ್ಸಿನ ಹತ್ರ ಹೋಗಿ ಕಾವೇರಿನ ಕರ್ಕೊಂಡು ಬರ್ತೀನಿ ಅಂತ ಹುಮ್ಮಸ್ಸಿನಿಂದ ಓಡುತ್ತಾನೆ. ಆದರೆ ಕಾವೇರಿ ಬರುವುದಿಲ್ಲ. ಹೀಗೆ ಎರಡು ವಾರ ಕಳೆಯುತ್ತದೆ. ಪ್ರತಿದಿನ ಬಸ್ಸಿನ ಹತ್ತಿರ ಹೋಗಿ ರಾಜ ನಿರಾಸೆಯಿಂದ ಹಿಂತಿರುಗುತ್ತಾನೆ. ಕಾವೇರಿ ಸೂಚನೆಯೇ ಇರುವುದಿಲ್ಲ. ರಾಜ ಹೇಮಾಳನ್ನು ಕೇಳಿದರೆ ಕಾವೇರಿ ವಿಷಯ ತಿಳಿಯಬಹುದು ಎಂದು ಹೇಮಾಳನ್ನು ಭೇಟಿ ಮಾಡುತ್ತಾನೆ. ರಾಜ ಹೇಮಾಳನ್ನು ಕಾವೇರಿ ಬರದಿರುವ ಕಾರಣವೇನೆಂದು ಕೇಳುತ್ತಾನೆ. ಆಗ ಹೇಮಾ, ನನಗೂ ಒಂದು ವಾರ ಬಿಟ್ಟು ಬರ್ತೀನಿ ಅಂತ ಹೇಳಿದ್ಲು ರಾಜ, ಆದರೆ ಅವಳು ಯಾಕೆ ಬರ್ಲಿಲ್ವೋ ಏನೋ ಗೊತ್ತಿಲ್ಲ. ಅವರ ಅವಳ ತಾಯಿಗೆ ಹುಷಾರಿರ್ಲಿಲ್ಲ ಅಂತ ಇದ್ಲು. ತುಂಬ ದಿನಗಳ ನಂತರ ತಾಯಿನ ನೋಡಕ್ಕೆ ಹೋಗಿದ್ದಾಳೆ. ಅವರ ತಾಯಿ ಇರಿಸ್ಕೊಂಡಿರಬಹುದು. ಹೇಗಿದ್ರೂ ಈಗ ರಜಾ, ಮಕ್ಕಳಿಗೆ ಊಟ ಕೊಡೋಕೆ ನಾನಿದ್ದೇನೆ, ಅದಕ್ಕೇನಾದರೂ ಎಂದಾಗ ರಾಜ, ಅಲ್ಲ ಹೇಮಾವ್ರೆ, ಅದೇನೇ ಇರಲಿ ಒಂದು ಪತ್ರ ಬರೆಯಬಹುದಿತ್ತಲ್ಲ ಎನ್ನುತ್ತಾನೆ. ನೀನು ಹೇಳೋದು ಸರಿ ರಾಜ, ಇನ್ನೂ ಒಂದೆರಡು ದಿನ ನೋಡೋಣ, ಬರಲಿಲ್ಲ ಅಂದರೆ ಹೇಗಿದ್ರೂ ಅವಳ ಅಡ್ರೆಸ್ ನನಗೆ ಗೊತ್ತು, ನಾನೇ ಅವರ ಮನೆಗೆ ನಿನ್ನನ್ನು ಕರ್ಕೊಂಡು ಹೋಗ್ತೇನೆ ಎಂದು ಸಮಾಧಾನ ಹೇಳುತ್ತಾಳೆ. ಸರಿ ಹೇಮಾ ಅವರೇ, ನಾನು ಬರ್ತೀನಿ ಎಂದು ರಾಜ ಮನೆಗೆ ತೆರಳುತ್ತಾನೆ. ಇಲ್ಲಿ ಕಾವೇರಿ ಪ್ರತಿಕ್ಷಣವೂ ನೋವನ್ನು ನುಂಗುತ್ತಾ ಬದುಕುತ್ತಿರುತ್ತಾಳೆ. ರಾಜನಿಗೆ ಇರುವ ವಿಷಯ ತಿಳಿಸುವ ಧೈರ್ಯ ಅವಳಿಗಿರುವುದಿಲ್ಲ. ರಾಜನ ಮುಗ್ಧ ಮನಸ್ಸಿನ ಮೇಲೆ ಆಟ ಆಡಿದೆ ಎಂದು ನೋವು ಅವಳನ್ನು ಕಾಡುತ್ತಾ ಇರುತ್ತದೆ. ಒಂದು ಯೋಚನೆ ಹೊಳೆಯುತ್ತದೆ. ಪತ್ರದ ಮೂಲಕ ಬರೆದು ರಾಜನಿಗೆ ಹೇಮಾ ಹೇಳುವಂತೆ ತಿಳಿಸಿದರೆ ಎಂದುಕೊಂಡು ಒಂದು ಪತ್ರ ಬರೆಯುತ್ತಾಳೆ. ಮದುವೆಗೆ ಎರಡು ದಿನ ಮಾತ್ರ ಉಳಿದಿರುತ್ತದೆ. ಹಾಗೆಯೇ ಹೇಮಾ ಮತ್ತು ರಾಜನಿಗೆ ಲಗ್ನ ಪತ್ರಿಕೆಯನ್ನು ಕೂಡ ಕಳಿಸಿರುತ್ತಾಳೆ. ರಾಜ ಮತ್ತು ರಾಧಾಳನ್ನು ಮದುವೆಗೆ ಕರೆದುಕೊಂಡು ಬರುವಂತೆ ಬರೆದಿರುತ್ತಾಳೆ. ರಾಜನ ಹತ್ತಿರ ಕ್ಷಮೆ ಕೇಳುವುದಕ್ಕೆ ಇದೇ ಸರಿಯಾದ ಅವಕಾಶ. ಮತ್ತೆ ನಾನು ಅಮೆರಿಕಾಗೆ ಹೋದರೆ ರಾಜನನ್ನು ಕ್ಷಮೆ ಕೇಳಲು ಸಾಧ್ಯವಾಗುವುದಿಲ್ಲ ಎಂದು ಬರೆದಿರುತ್ತಾಳೆ. ರಾಜ ಹೊಲದಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ರಾತ್ರಿಯಾದರೂ ಅಲ್ಲಿಯೇ ಇರುತ್ತಾನೆ. ಅವನಿಗೆ ಕಾವೇರಿಯ ನೆನಪು ಕಾಡುತ್ತಿರುತ್ತದೆ. ಮುಂದುವರಿಯುತ್ತದೆ. ಧನ್ಯವಾದಗಳು.